SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Don't get upset with people or situations. Both are powerless without your reaction. ಕೆಲವು ವ್ಯಕ್ತಿಗಳಿಂದ, ಕೆಲವು ಸಂದರ್ಭಗಳಿಂದ ನಾವು ಅಪ್ಸೆಟ್ ಆಗ್ಬಾರ್ದು, ಅಂದ್ರೆ ಮನಸ್ತಾಪ ಮಾಡ್ಕೋಬಾರ್ದು. ಯಾಕಂದ್ರೆ ನಮ್ಮ ಪ್ರತಿಕ್ರಿಯೆ ಕೊಟ್ಟಾಗ ಮಾತ್ರ ಅವರು ಪವರ್ಫುಲ್ ಆಗ್ತಾರೆ. ನಮ್ಮ ಪ್ರತಿಕ್ರಿಯೆ ಇಲ್ಲದೆ ಅವರು ಪವರ್ಲೆಸ್. ಆ ಸಂದರ್ಭ ಆಗಿರ್ಬೋದು, ಆ ವ್ಯಕ್ತಿಗಳಾಗಿರ್ಬೋದು, ನಮ್ಮ ಪ್ರತಿಕ್ರಿಯೆ ಮೇಲೆ ಡಿಪೆಂಡ್ ಇರ್ತೈತೆ. ಅದಕ್ಕೋಸ್ಕರ ಎಂಥ ಕನಿಷ್ಠ ಪರಿಸ್ಥಿತಿ ಬಂದರೂ ಕೂಡ ನಾವು ಪಾಸಿಟಿವ್ ಆಗಿ ತಗೊಂಡು ನಾವು ಯಾವ ರೀತಿ ರಿಯಾಕ್ಟ್ ಮಾಡ್ತೇವೆ ಅದರ ಮೇಲೆ ನಮ್ಮ ಜೀವನ ಸುಗಮವಾಗಿ ಸಾಗ್ತೈತೆ ಅಂತ ಹೇಳ್ತಾ, ಪ್ರತಿ ಸನ್ನಿವೇಶ, ಪ್ರತಿ ವ್ಯಕ್ತಿಯನ್ನು ಕೂಡ ನೀವು ಧನಾತ್ಮಕವಾಗಿ ಸ್ವೀಕರಿಸಿ, ಜಾಸ್ತಿ ರಿಯಾಕ್ಟ್ ಮಾಡದೇ ಇದ್ರೆ ನೀವು ಜೀವನವನ್ನು ಸುಗಮವಾಗಿ ಸಾಗಿಸ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಅಭ್ಯಾಸ 5.1ನಲ್ಲಿರೋ ಸಮಸ್ಯೆ ಬಿಡಿಸಿದ್ವಿ. ಇವತ್ತು ನಾವು ಅಭ್ಯಾಸ 5.2 ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಆಧರಿಸಿ ಬಿಡಿಸೋಣ. ಮೊದಲಿಗೆ ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ ಹೆಂಗೆ ಬಂತ ಅನ್ನೋದನ್ನ ಡಿರೈವ್ ಮಾಡೋಣ. ಈಗ ನಾವು ಮೊದಲನೇ ಪದ ಹೆಂಗೆ ಬರಿತೀವಿ? A1 ಅಥವಾ ಎ ಡಿ ಅನ್ನು ಬಳಸ್ಕೊಂಡು ನಾನು ಹೆಂಗೆ ಬರ್ತೀನಿ? ಎ ಪ್ಲಸ್ 0 ಡಿ ಅಂತ ಬರಿತೀನಿ, ಹೌದಾ? ನೆಕ್ಸ್ಟ್ ಎ ಟು ಅನ್ನ ಹೆಂಗೆ ಬರಿತೇನೆ ಅಂದ್ರೆ ಮೊದಲ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇನೆ, ಡಿ. ಎ ತ್ರೀ ಅಂದ್ರೆ ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. This implies, ನೋಡಿ, ಮೂರನೇ ಪದ ಹೆಂಗೆ ಬರಿತೀವಿ ನಾವು? ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. ಎರಡನೇ ಪದ ಅಂದ್ರೆ ಏನು? ಎ ಪ್ಲಸ್ ಡಿ ಇದೆ. ಎರಡನೇ ಪದ ಅಂದ್ರೆ A plus D plus D ಎಷ್ಟಾಯ್ತದೆ? A plus ಒಂದು ಡಿ, ಒಂದು ಡಿ, ಎರಡು ಡಿ. ಅದೇ ಥರ ಎ ಫೋರ್ ಹೆಂಗೆ ಬರಿಬೋದು? ಎ ತ್ರೀ ಪ್ಲಸ್ ಡಿ, ಮೂರನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸೋದು. ಎ ತ್ರೀ ಅಂದ್ರೆ ಇಲ್ಲಿ ಬರ್ದ ನಾವು ಎ ಪ್ಲಸ್ ಟು ಡಿ ಅಂತೇಳಿ ಪ್ಲಸ್ ಡಿ. ನೋಡ್ರಿ, ಎ ಆಸ್ it is, ಎರಡು ಡಿ, ಒಂದು ಡಿ, ಮೂರು ಡಿ ಆಯ್ತು. ಅದೇ ಥರ ಎ ಫೈವ್ ಹೆಂಗೆ ಬರಿತೀವಿ ನಾವು? ಎ ಫೋರಕ್ಕೆ ಡಿ ಅನ್ನ ಕೂಡಿಸ್ತೇವೆ. ಎ ಫೋರ್ ಅಂದ್ರೆ ಇಲ್ಲಿ ಬರ್ದ ಎ ಫೋರ್ ಅಂದ್ರೆ ನಾಲ್ಕನೇ ಪದ, A plus three D plus D ಎಷ್ಟಾಯ್ತು? ಎ ಪ್ಲಸ್ ಮೂರು ಡಿ, ಒಂದು ಡಿ, ನಾಲ್ಕು ಡಿ ಆಯ್ತು. ಹಿಂಗೆ ಮುಂದುವರಿಸ್ತಾ ಹೋದಾಗ A n is equal to A plus, ನೋಡಿ, ಮೇಲಿನ ಪದವನ್ನು ಗಮನಿಸ್ರಿ. ಇಲ್ಲಿ ಎರಡಿದ್ದಾಗ ನೋಡಿ, ಇಲ್ಲಿ ಎರಡಿದ್ದಾಗ ಇದು ಡಿ ಬೆಲೆ ಒಂದು ಐತಿ. ಇಲ್ಲಿ ಮೂರಿದ್ದಾಗ ಡಿ ಸಗುಣಕ್ಕೆ ಎರಡು ಐತಿ. ಇಲ್ಲಿ ನಾಲ್ಕು ಇದ್ದಾಗ ಡಿ ಸಗುಣಕ್ಕೆ ಮೂರು ಐತಿ. ಇಲ್ಲಿ ಐದು ಇದ್ದಾಗ ಡಿ ಸಗುಣಕ್ಕೆ ನಾಲ್ಕು ಐತಿ. ಅಂದ್ರೆ ಪ್ರತಿ ಸಂದರ್ಭದಲ್ಲಿ ಕೂಡ ಇಲ್ಲಿ ಎನ್ ಬೆಲೆ ಎಷ್ಟೈತಲ್ಲ, ಇದಕ್ಕಿಂತ ಒಂದು ಕಡಿಮೆ ಡಿ ಅನ್ನು ಕೂಡಿಸಿದ್ದಾರೆ. ಇಲ್ಲಿ ಮೂರು ಐತಿ, ಎರಡು ಡಿ, ನಾಲ್ಕು ಐತಿ, ಮೂರು ಡಿ, ಐದು ಐತಿ, ನಾಲ್ಕು ಡಿ. ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಇರ್ತೈತಿ ಅದಕ್ಕಿಂತ ಒಂದು ಕಡಿಮೆ ಸಂಖ್ಯೆಯನ್ನ ಡಿ ಕೂಡಿಸ್ಬೇಕು. ಈಗ ನಾವು ಪ್ಲಸ್ ಇಲ್ಲಿ ಎನ್ ಐತಿ, ಇದಕ್ಕಿಂತ ಒಂದು ಕಡಿಮೆ ಅಂದ್ರೆ ಎನ್ ಮೈನಸ್ ಒನ್.
N minus 1 d. ಈ ಥರ ಬಂತು. ಇದು ಯಾವ ಸೂತ್ರದ? ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ, a n is equal to a plus n minus 1 into d. ಈ ಸೂತ್ರ ಹೆಂಗೆ ಬಂತಂತ ಕೇಳೋದಿಲ್ಲ. ಈ ಸೂತ್ರವನ್ನು ಬಳಸಿಕೊಂಡು ಎರಡು ಅಂಕದ ಪ್ರಶ್ನೆ ಒಂದು ವಾರ್ಷಿಕ ಪರೀಕ್ಷೆ ಗ್ಯಾರಂಟಿ ಕೇಳೋ ಸಾಧ್ಯತೆ ಐತಿ. ಅದಕ್ಕೆ ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ಅಭ್ಯಾಸ 5.2 ಒಳಗೆ ಫಸ್ಟ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ಸ್. ಕೆಳಗಿನ ಕೋಷ್ಟಕದಲ್ಲಿ ಬಿಟ್ಟಿರುವ ಜಾಗಗಳನ್ನು ತುಂಬಿಸಿ. ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ, ಎನ್ನನೇ ಪದ ಎ ಎನ್ ಆಗಿದೆ. ಇಲ್ಲಿ ಕೋಷ್ಟಕ ಕೊಟ್ಟಿದ್ದಾರೆ. ಮೊದಲನೇ ಪ್ರಾಬ್ಲಮ್ ನೋಡ್ರಿ. ಎ ಬೆಲೆ 7, ಮೊದಲ ಪದದ ಬೆಲೆ 7, ಸಾಮಾನ್ಯ ವ್ಯತ್ಯಾಸ 3, ಪದಗಳ ಸಂಖ್ಯೆ 8, ಎ ಎನ್ ಕಂಡುಹಿಡಿದ ಅಂತ ಕೇಳ್ಯಾರ. ಮೊದಲ ಕೊಟ್ಟಿರೋ ದತ್ತಾಂಶ ಬರ್ಕೊಳ್ಳೋಣ. ಎ ಬೆಲೆ 7, D 3, N 8, a n question mark. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ n is equal to a plus n minus 1 into d. ಈ ಸೂತ್ರದಲ್ಲಿ ಬೆಲೆ ತುಂಬೋಣ. ನಾವು ಎ ಎನ್ ಕಂಡುಹಿಡಿತಾ ಇದೀವಿ, a n as it is. A ಅಂದರೆ ಮೊದಲ ಪದದ ಬೆಲೆ 7, ಎನ್ ಪದಗಳ ಸಂಖ್ಯೆ 8, ಡಿ 3. ಸೂತ್ರದಲ್ಲಿ ಕರೆಕ್ಟ್ ಬೆಲೆ ತುಂಬಿದೆ. ಸುಲಭೀಕರಿಸೋಣ ಇವಾಗ. 7 as it is, 8 minus 1 ಅಂದರೆ 8ರ 1 ಕಳೆದ್ರೆ 7. ಈ ಬ್ರಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, 3. N is equal to 7 plus 7 ಮೂರಲೆ 21, plus 7 plus 21 plus 28. ಅಂದರೆ ಎನ್ ಇದ್ದಲ್ಲಿ ಎಷ್ಟು ತುಂಬಬೇಕು? 28. ಈ ಥರ ಪ್ರತಿಯೊಂದು ಮಾಡುವ. ಸೆಕೆಂಡ್ ಅನ್ನು ನೋಡ್ರಿ. ಮೊದಲ ಪದ a is equal to -18, d ಕಂಡುಹಿಡಿಯಬೇಕಂತ, d question mark. Next n 10, a n 0. ಏನೇನು ಕೊಟ್ಟಿದ್ದಾರೆ ದತ್ತಾಂಶ ಬರ್ಕೊಂಡಿದ್ದೀನಿ ನಾನು. ಈ ಸೂತ್ರದೊಳಗೆ ಎ ನದ್ದಲ್ಲೇ 0, ಮೊದಲ ಪದ -18 ಪ್ಲಸ್ ಎನ್ ಅಂದ್ರೆ 10 ಅಂತ ಕೊಟ್ಟಿದ್ದಾರೆ. ಡಿನ ಕಂಡುಹಿಡಿಯಬೇಕು. ಡಿ ಆ್ಯಸ್ it is ಬರೀ. ಏನು ಮಾಡಿದ್ವಿ ನಾವು? ಸೂತ್ರದಲ್ಲಿ ದತ್ತಾಂಶ ತುಂಬಿದ್ವಿ. 0 ಇಲ್ಲಿ ಇರಲಿ, ಪ್ಲಸ್ ಮೈನಸ್ 18 ಈ ಕಡೆ ಬಂದ್ರೆ ಪ್ಲಸ್ 18 ಆಯಿತು. ಇಲ್ಲೇನು ನೋಡುತ್ತೆ? 10ರ 1 ಕಳೆದ್ರೆ 9 ಡಿ. ಸೊನ್ನೆಗೆ 18 ಕೂಡಿಸಿದ್ರೆ 18 ಆಗ್ತೈತಿ. 9 ಡಿ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಈ ಕಡೆ ಏನು ಉಳಿತು? ಡಿ ಉಳಿತು. ಒಂಬತ್ತೊಂದಲೇ ಒಂಬತ್ತೆರಡೇ 18. ಡಿ is equal to ಏನಾಯ್ತು? 2. ಕಂಡುಹಿಡಿಬೇಕು. ಥರ್ಡ್ ಒನ್, ಮೊದಲ ಪದನ ಡ್ಯಾಶ್ ಐತಿ ಇಲ್ಲಿ, ಅಂದ್ರೆ ಕ್ವಶನ್ ಮಾರ್ಕ್. ಡಿ -3, ಎನ್ 18, ಎ ಎನ್ -5. ಈ ಸೂತ್ರದಲ್ಲಿ ನಾವು ಇವೆಲ್ಲ ಬೆಲೆ ತುಂಬೋಣ. ಎ ಎನ್ ಅಂದ್ರೆ -5 ಅಂತ ಕೊಟ್ರೆ ಬೆಲೆ ತುಂಬ್ತಾನೆ. ಎ ಅಂದ್ರೆ ಕ್ವಶನ್ ಮಾರ್ಕ್, ಎ ಕಂಡುಹಿಡಿಯೋಕೈತಿ. ಎ ಇದ್ದಲ್ಲಿ ಏನ ಇಡೋಣ. ಎನ್ ಅಂದ್ರೆ 18, ಡಿ ಅಂದ್ರೆ ಮೈನಸ್ ಮೂರು ಇರೋದ್ರಿಂದ ಬ್ರಕೆಟ್ನಾಗ ಬರಿತೀನಿ ನಾನು. ಮೈನಸ್ ಐದು ಎ ಪ್ಲಸ್ 18ರಾಗ ಒಂದು ಕಳೆದ್ರೆ 17, ಇದು ಮೈನಸ್ ಮೂರು, ಮೈನಸ್ ಐದು as it is, a plus into minus minus, 17 ಮೂರಲೆ 51. ಈ ಮೈನಸ್ 51 ಎಡಗಡೆ ತೊಗೊಂಬರ ಏನಾಕೈತಿ? ಪ್ಲಸ್ 51 ಆಗ್ತೈತಿ. ಈ ಕಡೆ ಏನು ಉಳಿತಿ? ಎ ಉಳಿತು. ಮೈನಸ್ 51 ಈ ಕಡೆ ಬಂದ್ರೆ ಪ್ಲಸ್ 51. ಒಂದು ಮೈನಸ್ ಒಂದು ಪ್ಲಸ್ ಇದ್ರೆ ಕಳಿಬೇಕು. 51ರಾಗ ಐದು ಕಳೆದ್ರೆ 46 ಆಗ್ತದೆ. ಹಾಗಾಗಿ ಎ ಬೆಲೆ 46. ಇಲ್ಲಿ 46ನ್ನು ತುಂಬ. ಫೋರ್ತ್ ಒನ್, ಎ ಬೆಲೆ ಮೈನಸ್ 18.9, D 2.5, N question mark, a n 3.6. ಇಲ್ಲಿ ನಾವು ಎನ್ ಅನ್ನು ಕಂಡುಹಿಡಿಬೇಕಾಗೈತಿ. ದತ್ತಾಂಶ ಬರ್ಕೊಂಡವಿ, ಸೂತ್ರದಲ್ಲಿ ಇವೆಲ್ಲ ಬೆಲೆ ತುಂಬೋಣ. ಎ ಎನ್ 3.6 ಐತಿ. ಎ ಮೈನಸ್ 18.9 ಪ್ಲಸ್ ಎನ್, ಎನ್ನ ಕಂಡುಹಿಡಿಬೇಕಾಯ್ತಿ. N as it is, D 2.5. Yes, ಈಗ 3.6 ಇಲ್ಲೇ ಇರಲಿ. ಮೈನಸ್ 18.9 ಐತಲ್ಲ, ಈ ಕಡೆ ತೊಂಬರ್ರಿ, ಪ್ಲಸ್ ಆಗುತ್ತದ. ಪ್ಲಸ್ 18.9. ಈ ಕಡೆ ಏನಿರುತ್ತೆ? N minus one into 2.5. Yes, ಇವೆರಡು ಕೂಡಿಸ್ಬೇಕು ಈಗ. ಯಾವುದು? 3.6 plus 18.9. ಒಂಬತ್ತಾರು 15, ಕೆಲವೊಂದೊಂದು ಎಂಟು ಮೂರು 11, ಒಂದು 12, 22.5, 22.5. ಈ 2.5 n minus one ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. 2.5 is equal to n minus one. ಈಗ ಇದು ದಶಮಾಂಶದೊಳಗೆ ಐತಿ, ನಾವು ಭಿನ್ನರಾಶಿ ಕನ್ವರ್ಟ್ ಮಾಡೋಣ. ಹೆಂಗೆ ಕನ್ವರ್ಟ್ ಮಾಡೋಣ? ಇದು ಬಿಂದು ತೆಗೆದು ಅಂಶದೊಳಗೆ 225 ಬರ್ಕೊಂಡು, ಛೇದದೊಳಗೆ ದಶಮಾಂಶ ಬಿಂದು ನಂತರ ಒಂದು ಸ್ಥಾನ ಐತಿ, ಒಂದು ಸೊನ್ನೆ ಅಪಾನ್ ಇದು ಹೆಂಗಾಯ್ತು? 25 ಅಪಾನ್ 10. ದಶಮಾಂಶದ ಭಿನ್ನರಾಶಿಗೆ ಹೆಂಗೆ ಕನ್ವರ್ಟ್ ಮಾಡಿದ್ವಿ? ಈ ಬಿಂದು ತೆಗೆದು ಅಂಶದಾಗ ಬರ್ಕೊಳ್ಳೋದು, ಛೇದದೊಳಗೆ ಒಂದು ಬರೋದು, ದಶಮಾಂಶ ಬಿಂದು ನಂತರ ಒಂದು ಸ್ಥಾನ ಇದ್ರೆ ಒಂದು ಸೊನ್ನೆ, whole divide by 2.5. ಇದನ್ನು ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಈ ಬಿಂದು ತೆಗೆದು ಅಂಶದಾಗ ಬರ್ಕೊಂಡು ಛೇದದೊಳಗೆ ಒಂದು ಬರೋದು, ಬಿಂದುವಿನ ನಂತರ ಒಂದು ಸ್ಥಾನ ಐತಿ, ಒಂದು ಸೊನ್ನೆ ಕೊಡೋದು. ಈ ಕಡೆ ಎನ್ ಮೈನಸ್ ಒನ್ ಉಳಿತು. ಅಂಶದ ಛೇದ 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 ಕ್ಯಾನ್ಸಲ್ ಆಯ್ತು. ಉಳಿದದ್ದೇನು? 225 ಅಪಾನ್ 25. 225 upon 25 is equal to n minus one. 225 25ರಿಂದ ಸಂಪೂರ್ಣ ಭಾಗ ಹೋಗ್ತೈತಿ. ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಒಂಬತ್ತಲೆ 225, ಒಂಬತ್ತು ಉಳಿತಿ. ಮೈನಸ್ ಒನ್ ಈ ಕಡೆ ತೊಗೊಂಡ್ರೆ plus one. N is equal to ಒಂಬತ್ತು ಒಂದು 10. ಈ ಥರ ಭಾಳ ಸುಲಭವಾಗಿ ನೀವು ಕಂಡುಹಿಡಿಬೋದು. Is equal to 10. Last fifth one, a ಬೆಲೆ 3.5, D ಸೊನ್ನೆ, ಎನ್ 105, a n question mark. A N ಇದ್ದಲ್ಲಿ ಎನ ತುಂಬೋಣ, ಅದನ್ನು ಕಂಡುಹಿಡಿತಾ ಇದ್ವಿ. ಎ ಅಂದ್ರೆ 3.5 plus n 105 minus ಒಂದು, D zero. A n is equal to 3.5 plus ಇದು ನೂರ ಐದರ ಒಂದು ಕಳೆದ್ರೆ 104 ಆಗ್ತೈತಿ. 104 ಇಂಟು ಸೊನ್ನೆ.
A n is equal to 3.5. 1ರ 4 into 0 ಅಂದ್ರೆ ಸೊನ್ನೆನ ಬರ್ತೈತಿ. ಸೊನ್ನೆಗೆ ಯಾವ ಸಂಖ್ಯೆ ಇಟ್ಟು ಗುಣಿಸಿದ್ರೆ ಸೊನ್ನೆನ ಬರ್ತೈತಿ. 3.5ಕ್ಕೆ ಸೊನ್ನೆ ಕೊಡಿಸಿದ್ರೆ 3.5ನ ಬರ್ತೈತಿ. ಹಾಗಾಗಿ a n is equal to 3.5. ಎಷ್ಟು ಸುಲಭವಾಗಿ ನಾವು ಈ ಕೋಷ್ಟಕದಲ್ಲಿ ಬೆಲೆಯನ್ನು ತುಂಬಿದ್ವಿ. ಹಾಗಾಗಿ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರದಲ್ಲಿ ಎ ಎನ್, ಎ ಎನ್ ಕೊಟ್ಟಾಗ ಡಿ ಕಂಡುಹಿಡಿಬೋದು. ಇಲ್ಲಿ 1, 2, 3, 4, ನಾಲ್ಕು ಅಂಶಗಳಲ್ಲಿ ಮೂರು ಯಾವ್ದಾದ್ರು ಕೊಟ್ಟರು ಕೂಡ ಇನ್ನೊಂದನ್ನು ನಾವು ಕಂಡುಹಿಡಿಬೋದು. 5.2 ಒಳಗೆ ಸೆಕೆಂಡ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ಸ್. ಕೆಳಗಿನವುಗಳಿಗೆ ಸರಿಯಾದ ಆಯ್ಕೆಯನ್ನು ಆರಿಸಿ ಸಮರ್ಥಿಸಿ. 10, 7, 4 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 30ನೇ ಪದ. ಈ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಮೊದಲಿಗೆ ದತ್ತಾಂಶ ಬರ್ಕೊಳ್ಳೋಣ ನಾವು. ಇಲ್ಲಿ ಮೊದಲ ಪದ 10 ಐತಿ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿತೀವಿ ನಾವು? A two minus A one. ಎರಡನೇ ಪದದಲ್ಲಿ ಒಂದನೇ ಪದ ಕಳಿತೀವಿ. This implies ಎರಡನೇ ಪದ ಅಂದ್ರೆ 7 ಐತಿ, ಮೊದಲನೇ ಪದ ಅಂದ್ರೆ 10 ಐತಿ. ಏಳರಾಗ 10 ಕಳೆದ್ರೆ ನೋಡಿ, ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆ ಇಡ್ಬೇಕು. 10ರ 7 ಕಳೆದ್ರೆ 3, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಮೈನಸ್ 3 ಆಯ್ತು. ಇವಾಗ ಎ ಎನ್ ಸೂತ್ರ ಹಚ್ಚೋಣ. A n is equal to a plus n minus one into d. 30ನೇ ಪದ ಕಂಡುಹಿಡಿಬೇಕಾದ್ರೆ ಎನ್ ಇದ್ದಲ್ಲಿ 30 ತುಂಬಬೇಕು. 30ನೇ ಪದ ಕಂಡುಹಿಡಿಬೇಕಾದ್ರೆ ಎನ್ ಇದ್ದಲ್ಲಿ 30, ಎ ಅಂದ್ರೆ 10, ಎನ್ ಇದ್ದಲ್ಲಿ 30, ಡಿ, ಡಿ ಅಂದ್ರೆ ಮೈನಸ್ 3, ಬ್ರಾಕೆಟ್ನೇ ಬರಬೇಕು. A 30 is equal to 10, 30ರಾಗ ಒಂದು ಕಳೆದ್ರೆ 29 ಇಂಟು ಮೈನಸ್ 3. A 30 is equal to 10. ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್, 29 ಮೂರಲೆ 87. 87ರಾಗ 10 ಕಳೆದ್ರೆ 77, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಎ 30 ಮೈನಸ್ 77. ಆಪ್ಷನ್ ಸಿ ಸರಿಯಾದ ಉತ್ತರ. Second problem, -3 -1 upon 2 2 dash dash ಈ ಸಮಾಂತರ ಶ್ರೇಣಿಯ 11ನೇ ಪದ. ಇಲ್ಲಿ ಮೊದಲ ಪದ ಮೈನಸ್ 3 ಐತಿ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ ನಾವು. A two minus A one, A two minus one upon two minus A one minus three. Minus ಆದಮೇಲೆ ಮೈನಸ್ ಇರೋ ಪದ ಬರಿಬೇಕಾದ್ರೆ ಬ್ರಾಕೆಟ್ನಾಗ ಬರಿಬೇಕು. Minus three minus one upon two as it is, minus into minus plus three. ಲಸ ತೆಗೆಯೋಣ. ಎರಡು ಮತ್ತು ಒಂದರ ಲಸ ಎರಡು ಬರ್ತೈತಿ. ಎರಡು ಒಂದೇ ಒಂದ ಎರಡೇ, ಇದು ಮೈನಸ್, ಇದು ಒಂದೊಂದೇ ಒಂದು ಪ್ಲಸ್ ಮೂರಲ್ಲೇ ಆರು, ಮೈನಸ್ ಒನ್ ಪ್ಲಸ್ ಆರು ಎಷ್ಟು ಬರ್ತೈತಿ? ಆರು ಒಂದು ಕಳೆದ್ರೆ ಪ್ಲಸ್ ಐದು ಅಪಾನ್ ಎರಡು. ಸಾಮಾನ್ಯ ವ್ಯತ್ಯಾಸ 5/2 ಬಂತು. ಎ ಎನ್ ಸೂತ್ರದೊಳಗೆ a n is equal to a plus n minus one into d. 11ನೇ ಪದ ಅಂದ್ರೆ ಎನ್ ಇದ್ದಲ್ಲಿ 11 ತುಂಬೋಣ. ಎ ಅಂದ್ರೆ ಮೈನಸ್ 3, ಎನ್ ಅಂದ್ರೆ 11, ಡಿ ಐದು ಅಪಾನ್ ಎರಡು. ಸುಲಭೀಕರಿಸೋಣ. Minus three as it is, 11ರ ಒಂದು ಕಳೆದ್ರೆ 10 ಇಂಟು ಐದು ಅಪಾನ್ ಎರಡು. ಈ 10 ಎರಡರಿಂದ ಭಾಗ ಹೋಗುತ್ತೆ, ಎರಡೊಂದೇ ಎರಡು ಐದಲೇ.
Minus three as it is. ಐದೈಲೆ 25. ಇದು ಮೈನಸ್ ಐತಿ, ಇದು ಪ್ಲಸ್ ಐತಿ, ಕಳಿಬೇಕು. 25ರ ಮೂರು ಕಳೆದ್ರೆ 22. 11ನೇ ಪದ 22. Option B 22 is the right answer. ಅಭ್ಯಾಸ 5.2ದಲ್ಲಿರುವಂಥ ಫಸ್ಟ್ ಮತ್ತು ಸೆಕೆಂಡ್ ಮೇನ್ದಲ್ಲಿರುವಂಥ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಮುಂದಿನ ತರಗತಿಯಲ್ಲಿ ಅಭ್ಯಾಸ 5.2ದಲ್ಲಿರೋ ಮುಂದುವರೆದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.